ಹಲೋ ಎವ್ರಿವನ್, ನಾನಿವತ್ತು Silk saree collections ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇರೋ ಸ್ವಲ್ಪ Silk saree collections ಹೇಗಿರುತ್ತೆ ಅಂತ ನೀವು ನೋಡಿ.
ಅಯ್ಯೋ, ಅಲ್ಲಿ ಹೋಗಿ ತೋರಿಸಿ, ನಾನೇನು ತೋರಿಸಿಲ್ಲ, ನೀವು ಹೋಗ್ರಿ. ಸ್ವಲ್ಪ ನರ್ವಸ್ ಆಗ್ತಿದೆ. ಇಲ್ಲ ಇಲ್ಲ, ತೋರಿಸ್ಬೇಡ. ಡೀಸೆಂಟ್. ಇಲ್ಲ, ಮತ್ತೆ ಯಾವ ಕಪಿಗಳು ನಾವು ಬೈತೀವಿ, ನಮ್ಮನ್ನೆಲ್ಲ ಅವ್ರು ಬೈಕತ್ತಾರೆ ಕಪಿಗಳು.
ವಾವ್!
Welcome to my live.
ಹಾಗೆ ಹೇಳಿದ್ರೆ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾವಿವತ್ತು ಸ್ಯಾರಿ ವ್ಲಾಗ್ ಮಾಡ್ತಾ ಇದೀವಿ. ಅಂದರೆ ಟೂ ಪಾರ್ಟ್ ಆಗಿ ಬರುತ್ತೆ. ಫಸ್ಟ್ ಪಾರ್ಟ್ ಬಂದು ನನ್ನ ಸ್ಯಾರಿ ವ್ಲಾಗ್ ಮಾಡ್ತೀನಿ, ಸೆಕೆಂಡ್ ಪಾರ್ಟ್ ಬಂದು ನಮ್ಮ ಕೋಸಿಸ್ಟರ್ ವ್ಲಾ ವ್ಲಾಗ್ ಮಾಡ್ತೀನಿ. ಸೊ ಇವತ್ತೇನಿರುತ್ತೆ, ನನ್ನ ಸ್ಯಾರಿ ವ್ಲಾಗ್ ಇರುತ್ತೆ, Silk saree ವ್ಲಾಗ್ ಮಾಡ್ತಾ ಇದೀವಿ. ಸೊ ಎಲ್ಲೂ ಯಾರು ಯಾವುದೇ ಥರ ಸ್ಕಿಪ್ ಮಾಡದೆ ದಯವಿಟ್ಟು ಫುಲ್ ಸ್ಯಾರಿ ವ್ಲಾಗ್ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಇದು ನನ್ನ ಫಸ್ಟ್ ಸ್ಯಾರಿ, ಅಂದರೆ ನಮ್ಮ ಚಿಕ್ಕಪ್ಪ ಕೊಡಿಸಿದ್ದು ಫಸ್ಟ್ ಸ್ಯಾರಿ. ನಮ್ಮ ಚಿಕ್ಕಪ್ಪ ಕೊಡಿಸಿದ್ದು Silk saree ಅವ್ರ ಮದುವೆಗೆ. ಸೊ ತಗೊಂಡಿದ್ದು ಇದು ಫಸ್ಟ್ ಸ್ಯಾರಿ. ಮೇ ಬಿ ನನ್ನ ಅಮೌಂಟ್ ಎಲ್ಲ ನಂಗೆ ನೆನಪಿಲ್ಲ, ಅಂದರೆ ಆಲ್ಮೋಸ್ಟ್ ಒಂದು ಯಾವಾಗ ತೊಗೊಂಡಿದ್ದೆ ನಂಗೆ ಗೊತ್ತಿಲ್ಲ,
ನನ್ಗೇನು ಗೊತ್ತು, ಇವ್ರು ನೋಡ್ಕೊಂಡಿರೋದು.
ಮೇ ಬಿ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಆಗಿರ್ಬೋದು ಈ ಸ್ಯಾರಿಗೆ. ಆ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಯಾವುದೇ ಥರ ಏನು ಅಂದರೆ ಏನೂ ಇರಲಿಲ್ಲ, ಡಿಸೈನು ಸ್ಯಾರಿ ಡಿಸೈನ್ಸ್ ಏನೂ ಇರಲಿಲ್ಲ.
ಡಿಸೈನ್ಸ್.
ಇಲ್ಲ ಬಾ, ಈ ಕಡೆ ಬಾ. ಸ್ಯಾರಿ ಡಿಸೈನ್ಸ್ ಏನೂ ಇರಲಿಲ್ಲ, ಫುಲ್ ಪ್ಲೇನ್ ಆಗಿತ್ತು. ಸ್ಯಾರಿ ತುರ್ಕಿ ಎಲ್ಲ ಸ್ವಲ್ಪ ಡಿ ಇದೋಗ್ಬಿಟ್ಟಿದೆ, ಐರನ್ ಹೋಗಿದೆ. ಯಾವುದೇ ಥರ ಡಿಸೈನ್ಸ್ ಅಂತ ಅಂತ ಅವಾಗ ಏನೂ ಇರಲಿಲ್ಲ, ಜಸ್ಟ್ ಬಾರ್ಡ್ರ್ ಡಿಸೈನ್ ಹಾಕಿ ಇದು ಮಾಡೋರಷ್ಟೇ. ಐರನ್ ಹೋಗಿದೆ, ಸ್ವಲ್ಪ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಿ. ಇದು ಫಸ್ಟ್ ಸ್ಯಾರಿ ನಂದು. ಇದು ಪ್ಯೂರ್ ಸಿಲ್ಕ್. ಅಂದರೆ ಅಷ್ಟು ಸ್ಯಾರಿ ಪ್ರೈಸ್ ಎಲ್ಲ ನನ್ಗೆ ಗೊತ್ತಿಲ್ಲ, ಪ್ರೈಸಸ್ ಎಲ್ಲ ಗೊತ್ತಿದ್ರೆ ನಾನು ಹೇಳ್ತೀನಿ, ಯಾವಾಗ ತಗೊಂಡಿದ್ದು ಅಂತ ನಾನು ಹೇಳ್ತೀನಿ. ಬಟ್ ಪ್ರೈಸಸ್ ಎಲ್ಲ ಫುಲ್ ಕ್ಲಾರಿಟಿ ಗೊತ್ತಿಲ್ಲ ನನಗೆ. ಇದು ಫಸ್ಟ್ ಸ್ಯಾರಿ. ಇದು ಬಂದು ಟಿಶ್ಯೂ ಸ್ಯಾರೀಸು, ಟಿಶ್ಯೂ ಸ್ಯಾರಿ ಅಂತ ಹೇಳ್ತಾರಲ್ಲ ಆ ಥರ. ಬಾರ್ಡ್ರ್ ಇದು ತುಂಬ ದೊಡ್ಡದಾಗಿದೆ. ಈ ಕಡೆ ಈ ಕಡೆ ಒಂದು ನಿಮಿಷ. ಟಿಶ್ಯೂ ಸಿಲ್ಕ್ ಅಂತ ಹೇಳ್ತಾರಲ್ಲ ಅದು. ಅಲ್ಲಿ ಬಾರ್ಡ್ರ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿದೆ. ಈ ಥರ ಟಿಶ್ಯೂ ಸ್ಯಾರಿ. ಈ ಬಾರ್ಡ್ರ್ ಎಲ್ಲ ಇಷ್ಟು ದೊಡ್ಡದಾಗಿ ಬರುತ್ತೆ ಇದು ಲೆಂತ್. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಈ ಥರ ಟ್ಯಾಸಲ್ಸ್ ಹಾಕ್ಸಿದ್ದೀನಿ. ಅಂದರೆ ಸ್ಯಾರಿ ಕಾಂಟ್ರಾಸ್ಟ್ ಏನಿರುತ್ತೆ ಅದನ್ನು ಹಾಕ್ಸಿರೋದು. ಫುಲ್ ಎಲ್ಲ ಇದೇ ಥರನೇ ಇರೋದು. ಫುಲ್ ವೇರ್ ಮಾಡ್ಕೊಂಡ್ರಂದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಐರನ್ ಕೂರಲ್ಲ, ಅದೇ ಪ್ರಾಬ್ಲಮ್. ಅಂದರೆ ನೆರಿಗೆಗಳು ಕೂರೋದಿಲ್ಲ.
ಇದಕ್ಕೆ ಪ್ಲೇನ್ ಅಂದರೆ ಒಂದು ಸ್ವಲ್ಪ ಡಿಸೈನ್ ಮಾಡಿಸಿ ಇದು ಮಾಡಿಸಿರೋದು. ಇದಕ್ಕೆ ಬುಟ್ಟ ಅಂತ ಅಂತಾರಲ್ಲ, ಆ ಥರ ಡಿಸೈನ್ not ಮಾಡಿಸಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ಬಂದು ಈ ಥರ ಡಿಸೈನ್ ಮಾಡಿಸಿದ್ದೀನಿ, ಅಂದರೆ ಸ್ಲೀವ್ಸ್ ಮುಂದೆಗಡೆ ಬಂದು, ಹಾಗೆ ಬ್ಯಾಕ್ಗೆ ಈ ಥರ ಡಿಸೈನ್ ಬರುತ್ತೆ, ಈ ಥರ ಡಿಸೈನ್ ಬರುತ್ತೆ. ಫುಲ್ ಪ್ಲೇನ್ ಇಲ್ಲ, ಮೀನ್ಸ್ ಎಲ್ಲದಕ್ಕೂ ಅಂದರೆ ಬೇರೆ ಥರ ಸ್ಯಾರಿ ಹಾಕೊಂಡ್ರೂ ಕೂಡ ಇದು ಮ್ಯಾಚ್ ಆಗುತ್ತೆ. ಇದು ಬಂದು ಸೆಮಿ ಸಿಲ್ಕ್, ಅಂದರೆ ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಮರೂನ್ ಮತ್ತೆ ಒಂಥರ ಗ್ರೇ, ಡಾರ್ಕ್ ಗ್ರೇ ಕಲರ್ದು ಕಾಂಟ್ರಾಸ್ಟ್ ಇದೆ. ಇದಕ್ಕೆ ಟಾಸಲ್ಸ್ ಬಂದ್ರೆ ಅಂದರೆ ಕುಚ್ಚಲ್ಲ, ಇದಕ್ಕೆ ಕುಚ್ಚು ಬಂದು ಈ ಕಲರ್ ಈ ತರ ಕಾಂಟ್ರಾಸ್ಟ್ ಅಲ್ಲಿ ಹಾಕ್ಸಿದ್ದೀನಿ. ಅಂದ್ರೆ ಸ್ಯಾರಿ ಯಾವ ತರ ಕಾಂಟ್ರಾಸ್ಟ್ ಅಲ್ಲಿ ಇದೆಯೋ ಆ ತರ ಕಾಂಟ್ರಾಸ್ಟ್ ಅಲ್ಲೇ ನಾನು ಹಾಕ್ಸಿದ್ದೀನಿ. ಈ ತರ ಕುಚ್ಚು ಹಾಕ್ಸಿದ್ದೀನಿ. ಇದು ಇದು ಸೆಮಿ ಸಿಲ್ಕು. ನೀಟಾಗಿ ಸ್ಯಾರಿ ವೇರ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಫೋಟೋ ಇದ್ರೆ ಒಂದು ಅಪ್ಲೋಡ್ ಮಾಡ್ತೀನಿ ಸೈಡಲ್ಲಿ. ಇದಕ್ಕೆ ಬ್ಲೌಸ್ ಬಂದು ನಾನು ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಸ್ವಲ್ಪ ಎಲ್ಲ ಬ್ಲೌಸಸ್ಸು ಐರನ್ ಹೋಗಿದೆ, ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ ಬ್ಯಾಕ್ ಡಿಸೈನು, ಹಾಗೆ ಬೋಟ್ ನೆಕ್ ಇದು. ಹಾಗೆ ಫ್ರಂಟ್ ಬಂದು ಇಲ್ಲಿ ಮಾತ್ರ ಸ್ವಲ್ಪ ಡಿಸೈನ್ ಮಾಡಿದ್ದಾರೆ, ಫ್ರಂಟಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಸ್ಲೀವ್ಸ್ ನಾನು ಹಾಫ್ ಸ್ಲೀವ್ಸ್ ಹಾಕಿದ್ದೀನಿ, ಫುಲ್ ಸ್ಲೀವ್ಸ್ ಮಾಡಿಸಿಲ್ಲ. ಇದಕ್ಕೆ ಈ ಥರ ಡಿಸೈನ್ ಮಾಡಿಸಿದ್ದಾರೆ. ಇದಕ್ಕೆ ಈ ಥರ ಡಿಸೈನ್ ಇದೆ. ಸಿಂಪಲ್ ಫಂಕ್ಷನ್ಸ್ಗೆ ವೇರ್ ಮಾಡೋಕ್ಕೆ ತುಂಬ ಕಂಫರ್ಟಬಲ್ ಆಗಿದೆ ಇದು. ಇದು ಅಷ್ಟೇ ಟಿಶ್ಯೂ ಸ್ಯಾರೀಸೇ, ಬಟ್ ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಇದು ಬ್ಯಾಕ್ ಡಿಸೈನ್ ಬಂದು ಈ ಥರ ಪ್ಲೇನ್ ಇದೆ. ಅಂದರೆ ಈ ಥರ ನಾವು ಪ್ಲೇನ್ ಆಗಿ ಈ ಥರ ಮೇನ್ ಆಗಿ ಹೊಲ್ಸ್ಕೊಳ್ಳೋದ್ರಿಂದ ಎಲ್ಲ ಸ್ಯಾರಿಗೂ ನಾವು ಕಾಂಟ್ರಾಸ್ಟ್ ಮಾಡಿ ಹಾಕ್ಸ್ಬೋದು. ಅಂದರೆ ಟ್ರೆಂಡಿಗೆ ತಕ್ಕಂಗೆ ನಾವು ಹಾಕ್ತಾ ಇದ್ರೆ ಅದು ಯಾವುದಕ್ಕೂ ಸೂಟ್ ಆಗೋದಿಲ್ಲ. ಸಿಂಪಲ್ ಆಗಿ ಈ ಥರ ಒಂದು ಡಿಸೈನ್ ಮಾಡಿಸಿದ್ದೀವಿ ಸ್ಲೀವ್ಸ್ ಮೇಲೆ. ಎರಡು ಸ್ಲೀವ್ಸ್ ಮೇಲೆ ಈ ಥರ ಡಿಸೈನ್ಸ್ ಇದೆ. ಫ್ರಂಟಲ್ಲಿ ನಾರ್ಮಲ್ ಆಗಿ ಒಂದು ಸಣ್ಣದಾಗಿ ಒಂದು ಡಿಸೈನ್ ಮಾಡಿದ್ದಾರೆ. ಓಕೆ, ಇದು ಇದು ಬಂದು ನಾನು ಸ್ಯಾರಿ ಏನು ಕಾಂಟ್ರಾಸ್ಟ್ ಇದೆ ಅದನ್ನು ಆ ಥರ ಕುಚ್ಚು ಹಾಕ್ಸಿದ್ದೀವಿ. ಸಿಂಪಲ್ ಕುಚ್ಚೆ, ಡಾ ಅಂತ ಹೆವಿ ಕುಚ್ಚು ಅಂತ ಏನಲ್ಲ. ಇದು ಅಷ್ಟೇ ದೊಡ್ಡ ಬಾರ್ಡ್ರು ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ಟಿಶ್ಯೂ ಅಂತ ಟಿಶ್ಯೂ ಅಂತಲೂ ಹೇಳೋಕ್ಕಾಗಲ್ಲ, ಸ್ವಲ್ಪ ಸಾಫ್ಟಾಗೆ ಇದು ಸಾಫ್ಟ್ ಟಿಶ್ಯೂ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಇದು ದೊಡ್ಡ ಬಾರ್ಡ್ರ್ ಇದೆ ಈ ಥರ.
ಎಲ್ಲ ಪ್ಯೂರ್ ಸಿಲ್ಕ್ ಇದು. ಇವಾಗ ನಾನೇನು ತೋರಿಸ್ತಾ ಇದ್ದೀನಿ ಅದೆಲ್ಲ ಪ್ಯೂರ್ ಸಿಲ್ಕು. ಅವಾಗೆಲ್ಲ ಸ್ಟೋನ್ ವರ್ಕ್ ಇತ್ತು ಟ್ರೆಂಡಲ್ಲಿ ಇತ್ತಲ್ಲ, ಆಗ ತಗೊಂಡಿರೋದು ಇದು. ಬ್ಲೌಸ್ ಡಿಸೈನ್ ಇದು. ಅಂದರೆ ಆಗಿನ ಇನ್ನ ಏನು ಫುಲ್ ಅಂದರೆ ಫುಲ್ ಸ್ಲೀವ್ಸ್ ಬರುತ್ತಲ್ಲ, ಆ ಥರ ಟ್ರೆಂಡ್ ಇನ್ನೂ ಬಂದಿರಲಿಲ್ಲ. ಸೊ ಆವಾಗ ಸ್ಟಿಚ್ ಮಾಡಿಸಿರೋದು ಇದು. ಒಂದೆಲ್ಲೋ ಟಸಲ್ ಬಿದ್ದೋಗ್ಬಿಟ್ಟಿದೆ. ಸೊ ಬ್ಯಾಕ್ ಡಿಸೈನ್ ಇದು. ಫುಲ್ ಸ್ಟೋನ್ ವರ್ಕ್ ಥರನೇ ಮಾಡಿಸಿದ್ದೀನಿ, ಏಕೆಂದರೆ ಸ್ಯಾರಿ ತುಂಬ ಸ್ಟೋನ್ ಇರೋದ್ರಿಂದ ಸ್ಟೋನ್ ಥರನೇ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಫ್ರಂಟಲ್ಲಿ ಬಂದು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಸೊ ಈ ಥರ ಇದು ಬರುತ್ತೆ. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ಯೆಲ್ಲೋಯಿಶ್ ಕಲರ್ ಯೆಲ್ಲೋ ಕಲರ್ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ಸ್ಯಾರಿ ಇರೋದು ಇದು ಒಂಥರ ಮಸ್ಟರ್ಡ್ ಕಲರ್ ಇದೆ ಸ್ಯಾರಿ ಇದು. ಓಕೆ, ಟ್ಯಾಸಲ್ಸು ಅಷ್ಟೇ ಕಾಂಟ್ರಾಸ್ಟ್ ನೋಡಿಕೊಂಡು ಹಾಕಿದ್ದೀನಿ. ಇದು ಬಂದು ಪರ್ಪಲ್ ಮತ್ತು ಒಂಥರ ಮಸ್ಟರ್ಡ್ ಇರೋದ್ರಿಂದ ಪರ್ಪಲ್ ಕಲರ್ ಹಾಗೆ ಮಸ್ಟರ್ಡ್ ಥರ ಒಂದು ಬೀಡ್ಸ್ ಮಧ್ಯ ಮಧ್ಯೆ ಬೀಡ್ಸ್ ಥರ ಹಾಕಿ ಈ ಥರ ಕಾಂಟ್ರಾಸ್ಟ್ ಮಾಡಿಸಿದ್ದೀನಿ. ಸಿಂಪಲ್ ವರ್ಕ್ ಇದು. ಇದು ಸ್ಯಾರಿ ಬ್ಲೌಸ್ ಎಲ್ಲೋ ಮಿಕ್ಸ್ ಆಗಿದೆ. ಈಗ ಸ್ಟಾರ್ಟಿಂಗ್ ಎಲ್ಲ ಒಂದು ಸ್ವಲ್ಪ ತೋರಿಸಿದ್ದು ಲೋ ಬಜೆಟ್, ನೆಕ್ಸ್ಟ್ ತೋರಿಸ್ತಾ ಇರೋದು ಸ್ವಲ್ಪ ಹೈ ಬಜೆಟ್ ಸ್ಯಾರೀಸು. ಸೊ ಇದು ತುಂಬ ಸ್ವಲ್ಪ ರಿಚ್ ಲುಕ್ ಕೊಡುತ್ತೆ. ಇದು ಡಬಲ್ ಕಾಂಟ್ರಾಸ್ಟ್ ಇರೋದು, ಲೈಕ್ ಯೆಲ್ಲೋ, ಪರ್ಪಲ್, ರೆಡ್ ಮತ್ತು ಒಂಥರ ಮಸ್ಟರ್ಡ್ ಥರ ಮೂರು ನಾಲ್ಕು ಶೇಡ್ಸಲ್ಲಿದೆ ಸ್ಯಾರಿ. ಬಟ್ ಇದು ಸ್ಯಾರಿ ಬ್ಲೌಸು ಅಮ್ಮ ಮನೇಲಿ ಎಲ್ಲೋ ಇದೆ, ಮಿಸ್ ಆಗಿದೆ ಅನಿಸುತ್ತೆ. ಸೊ ಇದಕ್ಕೆ ಒಂದು ಲೈಟಾಗಿ ಒಂದು ಕುಚ್ಚು ಹಾಕ್ಸಿದ್ವಿ. ಇದು ಅಷ್ಟೇ ತುಂಬ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಬ್ಲೌಸು ತುಂಬ ರಿಚ್ ಆಗಿ ಸ್ಟಿಚ್ ಮಾಡಿಸಿರೋದು ಇದು. ಇವು ಪ್ಯೂರ್ ಸಿಲ್ಕ್ ಇವೆಲ್ಲ. ಈಗ ನೆಕ್ಸ್ಟ್ ತೋರಿಸ್ತಾ ಇರೋದೆಲ್ಲ ಪ್ಯೂರ್ ಸಿಲ್ಕ್. ಇದು ಗ್ರೇ ಮತ್ತೆ ಒಂಥರ ಲೈಟ್ ಪಿಂಕ್ ಕಲರು. ಆ ಪಿಂಕ್ ಕಲರ್ ಅಲ್ಲ, ಇದೊಂಥರ ರೆಡ್ ಕಲರು. ಇದು ರೆಡ್ ಬಾರ್ಡ್ರು ಹಾಗೆ ಲಾಂಗ್ ಬಾರ್ಡ್ರ್, ಇದು ದೊಡ್ಡ ಬಾರ್ಡ್ರು ಅಂತಾರಲ್ಲ ಆ ಥರ ಇಷ್ಟು ಬಾರ್ಡ್ರ್ ಇದೆ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಇದೇನಿದೆ ಇದನ್ನ ನಾವು ಕುಚ್ಚು ಹಾಕ್ಸಿರೋದು. ಡಿಪೆಂಡ್ಸ್ ಸ್ಯಾರಿ ವ್ಯಾಲ್ಯೂ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ನಾವು ಕುಚ್ಚು ಹಾಕ್ಸ್ತಾ ಇದೀವಿ, ಹಾಕ್ಸಿರೋದು.
ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಇದು ಬ್ಲೌಸ್ ಇದೆ. ಅಂದರೆ ಸೇಮ್ ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಆಗಿ ನಾವು ಗ್ರೇ ಕಲರ್ ಮತ್ತು ಈ ರೆಡ್ ಕಲರ್, ಪಿಂಕ್ ಕಲರ್ ಅಂತ ಏನಿದೆ ಅದು ಕಾಂಟ್ರಾಸ್ಟ್ ಮಾಡಿಸಿರೋದು. ಇದೇನು ಅಂತ ಹೆವಿ ಇದೇನು ಡಿಸೈನ್ ಮಾಡಿಸಿಲ್ಲ ಇದಕ್ಕೆ. ಇದು ಇದಕ್ಕೆ ಬಂದು ಸ್ಲೀವ್ಸ್ಗೆ ಈ ಥರ ಡಿಸೈನ್ ಮಾಡಿಸಿರೋದು. ಎರಡು ಸ್ಲೀವ್ಸ್ಗೆ ನಾರ್ಮಲಿ ಈ ಥರ ಡಿಸೈನ್ ಇದೆ, ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ. ನಾನು ಯಾವುದೇ ಥರ ಬ್ಲೌಸಸ್ಗೆ ಕಪ್ಸ್ ಹಾಕಿಲ್ಲ, ನಾನು ಕಪ್ಸ್ ಹಾಕ್ಸಿಸಿಲ್ಲ. ಸೊ ನಾರ್ಮಲ್ ಪ್ಲೇನ್ ಇದು ಮಾಡಿಸಿರೋದು, ಡಿಸೈನ್ ಮಾಡಿಸಿರೋದಷ್ಟೇ. ಇದು ನಂದು ಮದುವೆ ಸ್ಯಾರಿ ಇದು. ಸೊ ಬ್ಲೌಸ್ ಮಿಸ್ ಆಗಿದೆ, ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಒಂದು ಅಮ್ಮ ಮನೇಲಿರುತ್ತೆ, ಇಲ್ಲ ನಮ್ಮ ಮನೇಲಿರುತ್ತೆ, ಇನ್ನೆಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ ಇದು. ಒಂಥರ ಇದು ಒಂಥರ ಕನಕಾಂಬ್ರ ಕಲರ್ ಅಂತಾರಲ್ಲ, ಆರೆಂಜ್ ಕಲರ್ ಇದು. ಇದು ತಗೊಂಡಾಗಿಂದ ಒಂದೇ ಒಂದು ಸಲ ಉಟ್ಕೊಂಡಿರೋದಷ್ಟೇ ಹೊರತು ಮತ್ತೆ ನಾನು ರೀಯೂಸ್ ಯೂಸ್ ಮಾಡಿಲ್ಲ ಈ ಸ್ಯಾರಿ. ತುಂಬ ಚೆನ್ನಾಗಿದೆ. ಇದು ಒಂಥರ ಆರೆಂಜ್ ಮತ್ತೆ ರೆಡ್ ಬಾರ್ಡ್ರ್ ಅಂತಾರಲ್ಲ ಆ ಥರ. ಕುಚ್ಚು ಅಷ್ಟೇ ಆ ಟೈಮಲ್ಲಿ ಏನಂತ ಡಿಸೈನ್ಸ್ ಏನೋ ಬಂದಿಲ್ಲ, ಇನ್ನು ನಾರ್ಮಲಿ ಈ ಥರ ಮಾಡಿಸಿರೋದಷ್ಟೇ. ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಸಿರೋದು. ವಿತಿನ್ ಒಂದು ತಿಂಗಳಲ್ಲಿ ಎಲ್ಲ ಮಾಡಿಸ್ಬೇಕಿತ್ತಲ್ಲ ಶಾಪಿಂಗ್ ಅದು ಇದೆಲ್ಲ. ಸೊ ಅದಕ್ಕೆ ಜಾಸ್ತಿ ನಾವು ಯಾವುದೇ ಥರ ಜಾಸ್ತಿ ಇದು ಮಾಡಿಸಿಲ್ಲ. ಸೊ ಇದ್ರ ಬ್ಲೌಸು ಎಲ್ಲೋ ಮಿಸ್ ಆಗಿದೆ, ಬಟ್ ಈ ಬ್ಲೌಸು ಜಾಸ್ತಿ ಏನು ಡಿಸೈನ್ ಏನೂ ಮಾಡಿಸಿಲ್ಲ. ಪ್ಲೇನ್ ಬ್ಲೌಸು ಅಂದರೆ ಬಾರ್ಡರ್ ಹಾಕಿ ಮಾಡಿಸ್ತಾರಲ್ಲ ಆ ಥರ ಅದೇ ಥರನೇ ಮಾಡಿಸಿರೋದು. ಇದು ನನ್ನ ಮದುವೆ ಸ್ಯಾರಿ, ರಿಸೆಪ್ಷನ್ ಸ್ಯಾರಿ ಅಲ್ಲ, ಧಾರೆ ಸ್ಯಾರಿ ಇದು. ರಿಸೆಪ್ಷನ್ದು ಬೇರೆ ಇದೆ, ಅದು ಅಮ್ಮ ಮನೇಲಿ ಇದೆ ಮೋಸ್ಟ್ಲಿ. ಇದು ನನ್ನ ಕೋ ಸಿಸ್ಟರ್ ಮದುವೆದು, ಮೇಡಮ್ ಅವ್ರ ಮದುವೆದು ಇದು.
Wow!
So ಅವಾಗೂ ಅಷ್ಟೇ ಜಾಸ್ತಿ ಟ್ರೆಂಡಿಂಗಲ್ಲಿ ಇದ್ದಿದ್ದು ಇದೇ ಥರನೇ, ಅಂದರೆ ಬರೀ ಸ್ಟೋನ್ ವರ್ಕ್ ಸ್ಯಾರೀಸ್ ಜಾಸ್ತಿ ಟ್ರೆಂಡಿಂಗಲ್ಲಿ ಇತ್ತು ಆ ಟೈಮಲ್ಲಿ. ಸೊ ಇವಾಗ ವೇರ್ ಮಾಡಿದ್ರೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಇಷ್ಟೇ. ಈ ಬೀಡ್ಸ್ ಎಲ್ಲ ನೋಡಿ ಅವಾಗ ತುಂಬ ಕಾಸ್ಟ್ಲಿ ಅನ್ಸುತ್ತೆ ಈ ಬೀಡ್ಸ್ ಎಲ್ಲ, ನಂಗೆ ನೆನಪಿಲ್ಲ, ಬಟ್ ತುಂಬ ಹೆವಿ ವೆಯ್ಟ್ ಸ್ಯಾರಿ ಕೂಡ ಹೆವಿ ವೆಯ್ಟು. ಇದು ಕಂಚಿನ ಅವರಿಂದ ಮನೆಗೆ ಕರೆಸಿದ್ವಿ ನಾವು, ಸೊ ಅವ್ರ ಹತ್ರ ನಾವು ಪರ್ಚೇಸ್ ಮಾಡಿದ್ದು. ಇದೆಲ್ಲ full stone work, full ಹಾ ಫುಲ್ ಓವರ್ ಸ್ಯಾರಿ ಎಲ್ಲ ಫುಲ್ ಸ್ಟೋನ್ ವರ್ಕ್ ಇದೆ. ಇದು ಪ್ಲೇನ್ ಅಂದ್ರೆ ಒಂದೇ ಕಲರ್ ಇರೋದು, ಕಾಂಟ್ರಾಸ್ಟ್ ಏನೂ ಇಲ್ಲ. ಬ್ಲೌಸ್ ಮಾತ್ರ ಈ ತರ ಇದೆ ಅಷ್ಟೇ. ನಾನೇನು ಆ ಟೈಮಲ್ಲಿ ಅರ್ಜೆಂಟ್ಗೆ ಏನು ಡಿಸೈನ್ ಮಾಡಿಸ್ಲಿಕ್ಕೆ ಹೋಗ್ಲಿಲ್ಲ. ಅಂದ್ರೆ ಬೀಡ್ಸ್ ಫ್ರಂಟಲ್ಲಿ ಬೀಡ್ಸ್ ಹಾಕ್ಸಿ ಈ ತರ ಸ್ಟೋನ್ ಹಾಕ್ಸಿದ್ದೆ ಅಷ್ಟೇ. ಇದಕ್ಕೇನು ಜಾಸ್ತಿ ನಾನು ಡಿಸೈನ್ ಮಾಡಿಸ್ಲಿಕ್ಕೂ ಕೂಡ ಹೋಗ್ಲಿಲ್ಲ, ಪ್ಲೇನೇ ಸ್ಟಿಚ್ ಮಾಡಿಸ್ಬಿಟ್ಟೆ. ಇದು ಪ್ಯೂರ್ ಸಿಲ್ಕ್, ಇದು ಕಾಂಚಿಲಿ ತಗೊಂಡಿದ್ದು. ಅಂದ್ರೆ ಕಾಂಟ್ರಾಸ್ಟ್ ಎಲ್ಲ ಒಂಥರ ನಾರ್ಮಲಿ ನೀವು ಸ್ಯಾರಿ ನೋಡಿದ ತಕ್ಷಣ ಗೊತ್ತಾಗುತ್ತೆ, ತುಂಬಾ ಡೀಸೆಂಟ್ ಅಂಡ್ ತುಂಬಾ ಯೂನೀಕ್ ಸ್ಯಾರಿ ಇದು. ನೋಡಿ, ಸ್ವಲ್ಪ ಗಲೀಜಾಗಿದೆ ಇದು, ತುಂಬಾ ಸಲ ಉಟ್ಬಿಟ್ಟಿದ್ದೀನಿ, ಇಷ್ಟ ಆಗಿದ್ದು. ಈ ತರ ಇದು ಅಂದ್ರೆ ಸೆರಗು ಈ ತರ ಬರುತ್ತೆ. ಈ ತರ ಬ್ಲೂ ಮತ್ತೆ ಒಂಥರ ಕಾಫಿ ಕಲರ್ ಕಾಂಟ್ರಾಸ್ಟ್ ಇದೆ ಇದು. ಈ ಬಾರ್ಡ್ರಲ್ಲೆಲ್ಲ ಈ ತರ ಸ್ಟೋನ್, ಎಮೆರಾಯ್ಡ್ ಎಮೆರಾಯ್ಡ್ ಸ್ಟೋನ್ ಇದೆ. ಬ್ಲೌಸ್ ಅಂತೂ ತುಂಬಾ ಸಲ ಯೂಸ್ ಮಾಡಿರೋದ್ರಿಂದ ಹಿಂಗಾಗ್ಬಿಟ್ಟಿದೆ. ಬ್ಲೌಸ್ ಅಷ್ಟೇ ಸೇಮ್, ಅದಕ್ಕೆ ಬ್ಲೌಸ್ಗೆ ಡಿಸೈನ್ ಈ ತರ ಬಂದಿತ್ತು, ಸೊ ಅದನ್ನೇ ನಾವು ಹಾಕ್ಸಿದ್ದೀನಿ. ಬಟ್ ಯಾವುದೇ ತರ ನಾನು ಡಿಸೈನ್ ಮಾಡಿಸಿಲ್ಲ ನಾನು. ಕುಚ್ಚು ಅಷ್ಟೇ ಈ ತರ ಇದೆ, ಪ್ಲೇನ್ ಕುಚ್ಚು ಹಾಕ್ಸಿರೋದು, ಯಾವುದೇ ತರ ಡಿಸೈನ್ ಮಾಡಿಸಿಲ್ಲ ಇದಕ್ಕೆ. ಅಂದ್ರೆ ತುಂಬಾ ಎಲಿಗೆಂಟ್ ಸ್ಯಾರಿ ಇದು, ತುಂಬಾ ಒಂಥರ ಹಳೆ ಕಾಲದ ಸ್ಯಾರಿಗಳು ಬರುತ್ತಲ್ಲ ಆ ತರ ಸ್ಯಾರಿಗಳಿದು. ಯಾವುದೇ ತರ ಹೆವಿ ಮಾಡಿಸಿದ್ರೆ ಒಂಥರ ಜಾತ್ರೆ ಆಗುತ್ತೆ ಅಂದ್ಬಿಟ್ಟು ಪ್ಲೇನ್ ಮಾಡಿಸ್ಬಿಟ್ವಿ. ಇದು ರೀಸೆಂಟಾಗಿ ತಗೊಂಡಿದ್ದು ಸ್ಯಾರಿ ಇದು. ನಾನು ಯಾವುದೇ ತರ ಸ್ಯಾರಿ ತಗೊಂಡಾಗ ಅದಕ್ಕೆ ಸ್ಲೀವ್ಸ್ ನಾನು ಪರ್ ಅಂದ್ರೆ ಬ್ಲೌಸ್ ನಾನು ಸ್ಟಿಚ್ ಮಾಡ್ಸೋಕ್ಕೆ ಹೋಗೋದಿಲ್ಲ, ಎಲ್ಲ ಅಮ್ಮನೇ ನೀಟಾಗಿ ಸ್ಟಿಚ್ ಮಾಡಿ ಕಲಿಸ್ತಾರೆ. ನಾನು ಇದೇ ಈ ತರ ಡಿಸೈನ್ ಮಾಡಿಸು, ಈ ತರ ಡಿಸೈನ್ ಮಾಡಿಸಿ ಅಂತಾನೂ ಕೂಡ ನಾನು ಹೇಳಲ್ಲ. ಇದು ಪ್ಯೂರ್ ಸಿಲ್ಕ್, ಅಂದ್ರೆ ಇದರಲ್ಲಿ ತ್ರೀ ಡಿ ಎಫೆಕ್ಟ್ ತರ ಇದೆ ಇದು. ಅಂದ್ರೆ ಇಲ್ಲಿ ಗೋ ಇದೇನ್ ಹೇಳ್ತಾರೆ, ಗೋಲ್ಡನ್ ಜರಿ ಬರುತ್ತಲ್ಲ ಆ ಥರ ಎಲ್ಲ ಸಿಲ್ವರ್ ಜರಿಗಳಿದು. ಸ್ಯಾರಿ ತುಂಬಾನು ಅಷ್ಟೇ ಫುಲ್ ಸಿಲ್ವರ್ ಜರಿನೇ ಇರೋದು. ಇದು ಬಂದು ಸೆರಗು, ಇದಕ್ಕೆ ಬೇಬಿ ಕುಚ್ಚು ಹಾಕ್ಸಿರೋದು. ಸೊ ಇದಕ್ಕೆ ಇದೇ ಚೆನ್ನಾಗಿತ್ತು ಅನ್ಸುತ್ತೆ, ಸೊ ಇದೇ ಥರನೇ ಮಾಡಿಸ್ತೀವಿ. ಇದಕ್ಕಂತೂ ತುಂಬಾ ಬ್ಯೂಟಿಫುಲ್ ಆಗಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದಾರೆ ನಮ್ಮಮ್ಮ. ಇದು ಈ ಡಿಸೈನ್ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ, ವೇರ್ ಮಾಡಿದ್ರೆ ಅದ್ಭುತವಾಗಿ ಕಾಣಿಸುತ್ತೆ. ಇದು ಸಿಲ್ವರ್ ಜರಿದು. ಇದು ಅಂದ್ರೆ ಏನ್ ಹೇಳ್ತಾರೆ, ತೋಳಿಗೆ ಇದನ್ನ ಹಾಕ್ಸಿರೋದು. ಸ್ಲೀವ್ಸ್ಗೆ ಈ ತರ ಬಂದಿದೆ ಡಿಸೈನು, ಬುಟ್ಟ ಹಾಕಿ ಇದ್ರ ಮೇಲ್ಗಡೆ ಒಂದು ಡಿಸೈನ್ ಮಾಡಿಸಿರೋದು. ಸೇಮ್ ಎರಡೂ ಅದೇ ಥರನೇ. ಫ್ರಂಟಲ್ಲಿ ಈ ಥರ ಬರುತ್ತೆ, ಬಟ್ ಕಾಂಟ್ರಾಸ್ಟ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ನಾನು ಯಾವುದೇ ಸ್ಯಾರಿ ಹಾಕಿರ್ತೀನಲ್ವ, ಅದ್ರದ್ದು ನಾನು ಪಿಕ್ ಸೈಡಲ್ಲೇ ಹಾಕಿರ್ತೀನಿ. ಇದು ಅಷ್ಟೇ silk saree, full pure silk saree. ಇದು ಗ್ರೀನ್ ಮತ್ತೆ ಪಿಂಕ್ ಬಾರ್ಡರ್ ಇದಿದೆ, ಲೈಟ್ ಪಿಂಕ್ ಬಾರ್ಡರು.
ಅವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು, ಕುಚ್ಚ ಹಾಕ್ತಾ ಇಲ್ಲ ಇದಕ್ಕೆ, ಒಂದೇ ಸಲ ಹಾಕಿರೋದು. ನಾನು ಆಲ್ಮೋಸ್ಟ್ ಈ ಸ್ಯಾರಿ ಏನು ತೋರಿಸ್ತಾ ಇದೀನಿ ಎಲ್ಲ ಒಂದೊಂದೇ ಸಲನೇ ವೇರ್ ಮಾಡಿರೋದು. ಜಾಸ್ತಿ ಅಂದರೆ ಅಮ್ಮಮ್ಮ ಒಂದು ಎರಡು ಸ್ಯಾರಿ ಜಾಸ್ತಿ ವೇರ್ ಮಾಡಿರ್ಬೋದು ಅಷ್ಟೇ. ಸ್ಟಿಚ್ ಮಾಡಿಸಿ ಆ ಆ ಟೈಮಲ್ಲಿ ಇವ ಈ ಥರ ಎಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು. ಅಂದರೆ ಕಾಸು ಕಾಸು ಡಿಸೈನು ತುಂಬ ಟ್ರೆಂಡಿಂಗಲ್ಲಿತ್ತು. ಸೊ ಅದಕ್ಕೆ ಆ ಥರನೇ ಹಾಕಿ ಸ್ಟಿಚ್ ಮಾಡಿಸಿದ್ವಿ. ಆ ಟ್ರೆಂಡಿಂಗಲ್ಲಿ ಹಾಕಿ ಸ್ಟಿಚ್ ಮಾಡಿಸಾದ್ಮೇಲೆ ನೆಕ್ಸ್ಟ್ ಟ್ರೆಂಡಿಂಗ್ ಅದು ಹೊರ್ಟೋಗ್ಬಿಟ್ಟಿರುತ್ತೆ. ಇದಕ್ಕೆ ಈ ಥರ ಡೋರಿ ಹಾಕ್ಸಿದ್ವಿ. ಸೊ ಸ್ಲೀವ್ಸಿಗೆ ಬಂದು ಇದು ಸ್ಟಿಚ್ ಮಾಡಿಸಿರೋದಲ್ಲ, ಇದೆಲ್ಲ ಹೊರ್ಟೋಗ್ಬಿಟ್ಟಿದೆ ನೋಡಿ. ಗಮ್ಮಾಕಿ ನಾನು ಸ್ಟಿಚ್ ಸ್ಟಿಚ್ ಮಾಡಿಸಿದ್ದು. ಇದು ಮಾಮೂಲಿ ಬಳೆ ಸ್ಟೋರಲ್ಲಿ ಸಿಗುತ್ತೆ ಈ ಥರ, ಏನು ಹೇಳ್ತಾರೆ, ಬಿಲ್ಲೆ ಥರ. ಅದನ್ನು ತೊಗೊಂಬಂದು ನಾನು ಕಲರ್ ಕಾಂಟ್ರಾಸ್ಟ್ ಮಾಡಿ ಸ್ಟಿಚ್ ಮಾಡಿಸಿರೋದು. ಅರ್ಜೆಂಟಾಗಿ ನಾನು ಇದನ್ನು ಮದುವೆಗೆ, ಯಾರ್ದೋ ಮದುವೆಗೆ ಸ್ಟಿಚ್ ಮಾಡಿಸಿರೋದು. ಸೊ ಟೈಮಲ್ಲಿ ಏನು ಅಂದರೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಮತ್ತು ಡಿಸೈನ್ ಮಾಡಲಿಕ್ಕೆ ನೋಡಿ ಎಲ್ಲ ಈ ಥರ ಬಿದ್ದೋಗುತ್ತೆ, ಆ ಥರ ಡಿಸೈನ್ ಮಾಡಿಸಿದ್ದು. ಸೊ ಸ್ಟಿಚ್ ಮಾಡ್ಸೋದು ಮಾಡಿಸ್ಬಿಟ್ಟು ಆ ಡಿಸೈನ್ ಮಾತ್ರ ನಾನೇ ಮಾಡ್ಕೊಂಡಿದ್ದೆ. ಇದೆಲ್ಲ ಟೇಲರ್ ಹತ್ರನೇ ಮಾಡಿಸಿದ್ದು ಡಿಸೈನ್ ವರ್ಕ್ಸ್ ಎಲ್ಲ. ಇದೆಲ್ಲ ಕಾಸು ಅವಾಗೆಲ್ಲ ಫುಲ್ ಟ್ರೆಂಡಿಂಗಲ್ಲಿತ್ತು. ಇದೆಲ್ಲ ಪ್ಯೂರ್ ಸಿಲ್ಕ್ ಇದು. ಇದು ಕಾಂಟ್ರಾಸ್ಟ್, ಇದಕ್ಕೆ ಬ್ಲೌಸ್ಗೆ ಈ ಕಾಂಟ್ರಾಸ್ಟ್ ಬರುತ್ತೆ. ಇದಕ್ಕೆ ಸ್ಟೋನ್ ಎಲ್ಲ ನಾನೇ ಸ್ಟಿಕ್ ಮಾಡಿರೋದು. ಮಾತ್ರ ಸ್ಟೋನ್ ಕೊಟ್ಟಿದ್ರು ಅನ್ಸುತ್ತೆ. ಈ ಇದಕ್ಕೆಲ್ಲ ಏನಿದೆ ಬಾರ್ಡರ್ಸ್ಗೆಲ್ಲ, ಇದಕ್ಕೆಲ್ಲ ನಾನೇ ಸ್ಟಿಕ್ ಮಾಡಿರೋದು. ಇದು ಬಂದು ನಾವು ಈ ಥರ ಕಾಂಟ್ರಾಸ್ಟಲ್ಲಿ ಮಾಡಿಸಿದ್ದೀವಿ. ಡಿಸೈನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಳೇದಾಗಿದೆ. ಈಗ ಹೊಸದಾಗಿ ಏನು ತೊಗೊಂಡಿದ್ದೆ ಅದನ್ನು ನಿಮ್ಗೆ ತೋರಿಸ್ತೀನಿ. ಇದೆಲ್ಲ ಸ್ವಲ್ಪ ಹಳೆ ಸ್ಯಾರೀಸೆ, ಒಂದು ಐದಾರು ವರ್ಷದ ಹಳೆ ಸ್ಯಾರಿಗಳಿವೆಲ್ಲ. ಬಟ್ ತಗೊಂಡು ಇಟ್ಟಿರೋದ್ಕಿಂತ ಉಟ್ಕೊಂಡಿರೋದ್ಕಿಂತ ಇಟ್ಟಿರೋದೇ ಜಾಸ್ತಿ. ಪ್ಲೇನ್ ಬಂದಿದೆ ಬ್ಲೌಸು. ಇದೆಲ್ಲ ನಾನು ನೋಡಿ ಸ್ಟಿಚ್ ಮಾಡಿರೋದೆಲ್ಲ ಒಟ್ಟೋಗ್ಬಿಟ್ಟಿದೆ. ಇಟ್ಟೆ ಇಟ್ಟೆ ಅರ್ಧ ಹೋಗ್ಬಿಟ್ಟಿದೆ. ಈ ಕಲ್ಲು ಏನು ಅನಿಸ್ತೀನಲ್ವಾ ಅದೆಲ್ಲ ಹೋಗ್ಬಿಟ್ಟಿದೆ. ಈ ಸ್ಲೀವ್ಸ್ಗೆ ಏನು ಬಂದಿದೆ ಅದು ಮಾತ್ರ ಇದೆ. ಮೋಸ್ಟ್ಲಿ ಸ್ಯಾರಿಗೆ ಬಂದಿತ್ತು ಅನ್ಸುತ್ತೆ. ನಾನು ಅಂಟಿಸಿರೋದೆಲ್ಲ ಬಿದೋಗ್ಬಿಟ್ಟಿದೆ. ಇದು ಬಂದು ತುಂಬ ಅಂದರೆ ತುಂಬ ಸಾಫ್ಟ್ ಸಿಲ್ಕು, ಸೆಮಿ ಸಿಲ್ಕ್ ಅಲ್ಲ, ಸಾಫ್ಟ್ ಸಿಲ್ಕ್ ಇದು. ಎಷ್ಟು ಅಂದರೆ ಬೆಣ್ಣೆ ಬೆಣ್ಣೆ ಸ್ಯಾರಿ ಅಂತಾರಲ್ಲ ಆ ಥರ ಇದೆ ಇದು. ಉಟ್ಕೊಂಡ್ರೆ ಏನು ಉಟ್ಕೊಂಡಿದೀವಿ ಅನ್ನೋ ಥರನೇ ಫೀಲ್ ಇರಲ್ಲ, ಅಷ್ಟು ಚೆನ್ನಾಗೈತೆ ಇದು. ಇದು ಬಂದು ಗೋಲ್ಡನ್ ಕಲರ್ ಹಾಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಇದೆ. ಇದು ದೊಡ್ಡ ಬಾರ್ಡ್ರ್ ಅಂತಾರಲ್ಲ ಆ ಥರ ಬಾರ್ಡ್ರ್ ಇದು. ಇದು ಹೋದ ವರ್ಷ ಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು. ಹೋದ ವರ್ಷ ಅಲ್ಲ, ಆಚೆಗೂ ಹೋದ ವರ್ಷ ಅನ್ಸುತ್ತೆ, ಇಲ್ಲ ಹೋದ ವರ್ಷನೇ ಅನ್ಸುತ್ತೆ. ಬಿಫೋರ್ ಇಯರ್ ನಾನು ಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು. ಸ್ಯಾರಿ ಅಂತೂ ಎಷ್ಟು ರಾಯಲ್ ಲುಕ್ ಕೊಡುತ್ತೆ ಅಂದರೆ ಸಖತ್ತಾಗಿ ಕಾಣಿಸುತ್ತೆ.
ಒಂಥರ ಗೋಲ್ಡನ್ ಕಲರ್, ಒಂಥರ ಬ್ರೈಟ್ ಲುಕ್ ಕೊಡುತ್ತೆ. ನಾನು ಇದ್ರದ್ದು ಫೋಟೋಸ್ ಎಲ್ಲ ನಾನು ಸೈಡಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಿಮ್ಗೆ ಸರಿಯಾಗಿ ಕಾಣಿಸಿಲ್ಲ ಅಂದರೆ. ಇದ್ರದ್ದು ಏನು ಸ್ಪೆಷಲ್ ಅಂದರೆ ಬ್ಲೌಸೇ ಸ್ಪೆಷಲ್ ನನಗೆ. ನಾನು ಯಾವುದೇ ಥರ ಬ್ಲೌಸಸ್ನ ನಾನು ನನ್ನ ಅಮ್ಮಗೆ ಈ ಥರ ಸ್ಟಿಚ್ ಮಾಡಿಸಿ ಆ ಥರ ಸ್ಟಿಚ್ ಮಾಡಿಸಿ ಅಂತ ಅವ್ರು ನಾನು ಹೇಳೋದೇ ಇಲ್ಲ. ಪ್ರತಿಯೊಂದು ಬ್ಲೌಸನ್ನು ಅವರೇ ಟ್ರೆಂಡಿಗೆ ತಕ್ಕಂಗೆ ಸ್ಟಿಚ್ ಮಾಡಿ ನನಗೆ ಕಳಿಸ್ತಾರೆ. ಈ ಥರ ಸ್ಟಿಚ್ ಮಾಡಿಸಿರೋದು ಎಷ್ಟು ಸಖತ್ತಾಗಿ ಸ್ಟಿಚ್ ಮಾಡಿಸಿದ್ದಾರೆ ಅಂದರೆ, ಇದು ಬಫ್ ಇಡ್ಸಿದ್ದಾರೆ. ಫಸ್ಟ್ ನನ್ನ ಬಫ್ ಬ್ಲೌಸ್ ಇದು. ಈ ಥರ ಬ್ಯಾಕ್ ಈ ಥರ ಡಿಸೈನ್, ಒಂಥರ ಪಾಟ್ ನೆಕ್ ಅಂತಾರಲ್ಲ ಆ ಥರ ಇದೆ ಇದು. ಈ ಥರ ಪಾಟ್ ನೆಕ್ ಇದೆ. ಇದು ಬಫ್ ಅಂದರೆ ಬಫ್ ಅಂತಾರಲ್ಲ ಈ ಥರ ಡಿಸೈನ್ ಬರುತ್ತೆ ಇದು ಸ್ಲೀವ್ಸ್ಗೆ. ಇಲ್ಲಿ ಫ್ರಂಟಲ್ಲಿ ಹಾಗೆ ಅಂದರೆ ಹಿಂದೆ ಮುಂದೆ ಎರಡೂ ಈ ಥರ ಫ್ಲವರ್ ಡಿಸೈನ್ ಮಾಡಿಸಿದ್ದಾರೆ ಅಮ್ಮ. ಈ ಥರ ಇದೆ ಇದು. ಈ ಈ ಥರ ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ. ಅಂದರೆ ಡಾರ್ಕ್ ಗ್ರೀನ್ ಮತ್ತು ಯೆಲ್ಲೋ ಕಾಂಟ್ರಾಸ್ಟಲ್ಲಿ ಮಾಡಿಸಿರೋದು ಡಿಸೈನ್ ಇದು. ಒಂದು ತ್ರೀ ಡಿ ಸ್ಯಾರಿ ಅಂತಾರಲ್ಲ, ತ್ರೀ ಡಿ ಸ್ಯಾರಿ ಆ ಥರ ಆ ಟೈಮಲ್ಲಿ ತೊಗೊಂಡಿದ್ದು. ಇದು ಅಮ್ಮ ಮನೆ ಬಾಗ್ನ ಕೊಡ್ಸಿದ್ರು ನನಗೆ ಗೌರಿ ಹಬ್ಬದ ಬಾಗ್ನ ಟೈಮಲ್ಲಿ. ಸೊ ಇದಕ್ಕೆ ಕುಚ್ಚು ಈ ಥರ ಇದೆ, ಅಂದರೆ ಕಾಂಟ್ರಾಸ್ಟಲ್ಲಿ ಕುಚ್ಚಿದೆ ಇದು. ಈ ಥರ ಕಾಂಟ್ರಾಸ್ಟಲ್ಲಿ ಕುಚ್ಚು ಹಾಕ್ಸಿರೋದು. ಬಟ್ ಕಲರ್ ಅಂತೂ, ಬ್ಲೌಸ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಒಂಥರ ಬೇಬಿ ಪಿಂಕ್ ಅಂತಾರಲ್ಲ ಆ ಥರ. ಇದರಲ್ಲಿ ಈ ಥರ ಬಾಕ್ಸ್ ಥರ ಹಾಕ್ಸಿ, ಈ ಥರ ಏನೂ ನಾನು ಡಿಸೈನ್ ಮಾಡಿಸಿಲ್ಲ, ಬಾಕ್ಸ್ ಥರ ಹಾಕ್ಬಿಟ್ಟು ಬಾರ್ಡರ್ನ ನಾನು ಇದಕ್ಕೆ ಹಾಕ್ಸಿರೋದು. ಅಂದರೆ ಇಲ್ಲಿ ಬರುತ್ತಲ್ವಾ ಆ ಬಾರ್ಡ್ರನ್ನ ತಗೊಂಡು ನಾನು ಇಲ್ಲಿ ಹಾಕ್ಸಿರೋದು. ಇದಕ್ಕೆ ಏನು ಹೇಳ್ತಾರೆ, ಬೀಡ್ಸ್ ಹಾಕ್ಸಿದ್ದೀನಿ ಎರಡು ಕಡೆನೂ ಅಷ್ಟೇ. ಡಿಸೈನ್ ಇದು ಏನು ಏನು ಮಾಡಿಸಿಲ್ಲ, ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿರೋದು. ಏಕೆಂದರೆ ಇದು ಸ್ವಲ್ಪ ಹೆವಿ ಇದ್ದಿದ್ದ ಕಾರಣ ನಾನು ಅದನ್ನು ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ. ಇದನ್ನ ತ್ರೀ ಡಿ ಸ್ಯಾರಿ ಅಂತ ಹೇಳ್ತಾರಲ್ವ, ಆ ಥರ ಆ ಟೈಮಲ್ಲಿ ತೊಗೊಂಡಿದ್ದು ನಾನು. ಟ್ರೆಂಡಿಗೆ ತಕ್ಕಂಗೆ ತಗೊಂತೀವಿ, ಬಟ್ ಆ ಟ್ರೆಂಡ್ ಹೋದ್ಮೇಲೆ ಅದನ್ನು ಹಾಕ್ಲಿಕ್ಕೆ ಬೇಜಾರಾಗ್ತಿರುತ್ತೆ. ಇದು ನಮ್ಮ ಅತ್ತೆ ಸ್ಯಾರಿ, ನೆನಪಿಗೆ ಅಂತ ಎತ್ತಿಟ್ಕೊಂಡಿದ್ದೀವಿ. ಇದು ಏನೋ ಕಟ್ಟಾಗಿದೆ ಇದು, ಬಟ್ ಪರವಾಗಿಲ್ಲ, ಚೆನ್ನಾಗಿದೆ, ನೆನಪಿಗೆ ಇಟ್ಕೊಳ್ಳೋಣ ಅಂತ. ಇದು ನಮ್ಮ ಮದ್ವೆಲಿ ತಗೊಂಡಿದ್ದ ಸ್ಯಾರಿ ಇದು. ನಿಮಗೆ ಅವರು ನಮ್ಮ ಮದ್ವೆಲಿ ತಗೊಂಡಿದ್ದ ಸ್ಯಾರಿ ಇದು. ಸೊ ಹಂಗಾಗಿ ಒಂದು ಮೆಮೊರೀಸ್ ಇರುತ್ತೆ ಅಂತ ತೊಗೊಂಡಿರೋದು. ಬಟ್ ಇದು ತುಂಬ ಒಂಥರ ಕಾಸ್ಟ್ಲಿ ಸೀರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅಂದರೆ ಅವರು ಆ ಟೈಮಲ್ಲಿ ಏನು ಅವರು ಡಿಸೈನ್ ಏನೋ ಮಾಡಿಸಿಲ್ಲ, ಪ್ಲೇನ್ ಆಗಿ ಹೊಲ್ಸ್ಕೊಂಡಿದ್ದಾರೆ. ಅವರು ಬಫ್ ಇಟ್ಸ್ಕೊಂಡು ಹೊಲ್ಸ್ಕೊಂಡಿದ್ದಾರೆ. ಇದಾಗತ್ತೆ ನಮಗೆ ಕರೆಕ್ಟಾಗಿ, ಬಟ್ ನಮ್ಮ ಅತ್ತೆ ಸ್ವಲ್ಪ ಕುಳ್ಳಕ್ಕಿದ್ರಲ್ವ, ಇದು ವಿಡ್ತು ನಮಗೆ ಕಮ್ಮಿ ಬರುತ್ತೆ. ಬಟ್ ಅವಾಗಲೇ ನೋಡಿ ಅವರು ಬಫ್ ಇಟ್ಕೊಂಡು ಹೊಲ್ಸಿದ್ದಾರೆ, ಚೆನ್ನಾಗಿದೆ ಇದೆಲ್ಲ. ಇದೊಂದು ಸ್ಯಾರಿ. ಮತ್ತು ಇನ್ನೊಂದು ಅಂದರೆ ತುಂಬ ಇದೆ, ಬಟ್ ನಾನು ತೊಗೊಂಡಿದ್ದೊಂದು ಎರಡು ಮೂರಷ್ಟೇ. ಇದು ಅಷ್ಟೇ ಸಿಲ್ಕ್ ಸ್ಯಾರಿನೇ, ಪ್ಯೂರ್ ಪ್ಯೂರ್ ಸಿಲ್ಕ್.
ಏನು ಕುಚ್ಚೆ ಹಾಕ್ಸಿಲ್ಲಲ್ಲ.
ಹೌದು, ಹ್ಞೂ ಇದು pure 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 silk saree ಅವ್ರದ್ದು. ಗೊತ್ತಲ್ಲ ಆಗಿನ ಕಾಲದದ್ದೆಲ್ಲ ಇದೆಲ್ಲ ಅವ್ರು ಕುಚ್ಚು ಹಾಕ್ಸಿಲ್ಲ. ಆಗಿನ ಕಾಲದಲ್ಲೆಲ್ಲ ಚಿನ್ನ ಬೆಳ್ಳಿ ಎಲ್ಲ ಅಂತ ಹೇಳ್ತಾರಲ್ಲ, ಆ ಥರದ್ದು ಸ್ಯಾರಿ ಅನಿಸುತ್ತೆ ಇದು. ನನಗೆ ಗೊತ್ತಿಲ್ಲ, ಬಟ್ ತುಂಬ ಕಾಸ್ಟ್ಲಿ ಸೀರೆ ಅಂತ ಗೊತ್ತಿದೆ ಅಷ್ಟೇ. ಇದಕ್ಕೆ ಬ್ಲೌಸು ಈ ಥರ ಇದೆ. ಇದಕ್ಕೂ ಸೇಮ್ ಥರ ಪ್ಲೇನ್ ಥರ ಹೊಲಿಸಿ ಇದಕ್ಕೆ ಅದೇ ಡಿಸೈನ್ ಮಾಡಿಸಿದ್ದಾರೆ ಅಷ್ಟೇ, ಡಿಸೈನ್ ಇರೋದು ಅದೇ. ಈಗ ಮೈಸೂರು ಸಿಲ್ಕ್ ಮೈಸೂರು ಸಿಲ್ಕ್ ಅಂತ ತುಂಬ ಟ್ರೆಂಡಿಂಗಲ್ಲಿದೆ. ಇದು ನಮ್ಮ ಅತ್ತೆ ಮದುವೆ ಸ್ಯಾರಿ ಅಂತೆ ನೋಡಿ. ಇದು Mysuru silk saree, pure Mysuru silk saree. ಇವಾಗೆಲ್ಲ ಫುಲ್ ಟ್ರೆಂಡಿಂಗಲ್ಲಿದೆ ಮೈಸೂರು Silk saree. ನಮ್ಮ ಅತ್ತೆ ಅವಾಗಲೇ ತೊಗೊಂಡಿದ್ದಾರೆ ಪಾಪ. ಬಟ್ ಸ್ವಲ್ಪ ಇದು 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 ಉಲ್ಟಾ ಮಾಡಿಸಿದ್ದಾರೆ. ಇದೆಲ್ಲ ಸ್ವಲ್ಪ ಕಲರ್ ಶೇಡ್ ಆಗಿದೆ ಅಷ್ಟೇ. ಅದರ್ವೈಸು ತುಂಬ ಏನು ಹೇಳ್ತಾರೆ, ತುಂಬ ಚೆನ್ನಾಗಿದೆ. ಒಂಥರ ಬೆಣ್ಣೆ ಥರ ಇದೆ, ಕ್ರೇಪ್ ಥರ ಇದು. ಉಟ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಇದು ಅಷ್ಟೇ ತುಂಬ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿನ ಇದನ್ನು. ಈ ಥರ ಬರುತ್ತೆ. ಇದಕ್ಕೆ ಬ್ಲೌಸು ಅಂದರೆ ಬಫ್ ಥರ ಬರುತ್ತಲ್ಲ, ಆ ಥರ ಸ್ಟಿಚ್ ಮಾಡಿಸಿದ್ದಾರೆ. ಈ ಥರ ಇದೆ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಸ್ಯಾರಿ. ಇದು ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಎಕ್ಸ್ಪೆನ್ಸಿವ್ ಸ್ಯಾರಿ. ಸೊ ಇದಕ್ಕೆ ಕಾಂಟ್ರಾಸ್ಟಲ್ಲಿ ಈ ಥರ ಮಾಡಿಸಿರೋದು. ಇದು ಬಂದು ಡಾರ್ಕ್ ಬ್ಲೂ ಹಾಗೆ pink con contrast saree, golden zari ಅಂತಾರಲ್ಲ ಆ ಥರ ಇದೆ ಇದು. ಉಟ್ಕೊಂಡ್ರಂತೂ ರಾಣಿ ಕಳೆ ಕಾಣಿಸುತ್ತೆ. ನನ್ನ ಡೀಪಿಲಿರೋದು ಇದೇ ಸ್ಯಾರಿನೇ.
ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮಾತ್ರ ಉಟ್ಕೊಂಡ್ರೆ. ನೆಕ್ಸ್ಟ್ ಬ್ಲೌಸ್, ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ದೀನಿ ಇದನ್ನು. ತುಂಬ ಗ್ರ್ಯಾಂಡಾಗಲ್ಲ, ಬಟ್ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಫಸ್ಟು ಹೈ ಕಾಸ್ಟ್ಲಿ ಬ್ಲೌಸ್ ಇದು ನನಗೆ. ಬ್ಯಾಕ್ ಡಿಸೈನ್ ಈ ಥರ ಇದೆ, ಈ ಥರ ಯಾವ ಥರ ಹೇಳ್ತಾರೆ, ಈ ಥರ ಫ್ಲವರ್ ಫ್ಲವರ್ ಇದೆ, ಈ ಥರ ಡಿಸೈನ್ ಇದೆ. ಸ್ಲೀವ್ಸ್ ಬಂದ್ಬಿಟ್ಟು ಇದು ಒಂದು ಸೈಡ್ ಈ ಥರ ಡಿಸೈನ್ ಮಾಡ್ಸೋಕ್ಕೆ ಆರುನೂರು ರೂಪಾಯಿ ತಗೊಂಡ ನಿಮ್ಮಿ.
ಯಾವುದು?
ಇದು ಇದು ಇದೈತಲ್ಲ ಏನಿದು ನವಿಲ್ ನವಿಲ್ ಡಿಸೈನ್ ಮಾಡ್ಸೋಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ತಗೊಂಡ.
ನಾವಿಲ್ಲಿ ಹಾಂ ಹಾಂ ಹಾಂ.
ಇದು ಬಂದು ನವಿಲ್ ಡಿಸೈನ್ ಇದೆ,
ಅವ್ರು ಹೇಳಿದ್ದೆ ಕರೆಕ್ಟಾಗಿ.
ಹಾಗೆ ದಪ್ಪದು ಬೀಡ್ಸ್ ಹಾಕ್ಸಿದ್ದೀನಿ. ಇದರಲ್ಲೂ ಅಷ್ಟೇ ಸೇಮು. ಇದೆಲ್ಲ ನನಗೆ ಅಮ್ಮ ಸ್ಟಿಚ್ ಮಾಡಿಸೇ ಕಲಿಸೋದು. ನಾನು ಯಾವುದೇ ಥರ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ನೀಟಾಗಿ ಸ್ಯಾರಿ ತೊಗೊಂಡು ಸ್ಟಿಚ್ ಮಾಡಿ ಕಲಿಸ್ಬಿಡ್ತಾರೆ. ಇದು ಫ್ರಂಟ್ ಡಿಸೈನ್, ಇದು ಫ್ರಂಟ್ ಡಿಸೈನು ಈ ಥರ ಇದೆ. ಇದು ಒಟ್ಟು ಟೋಟಲ್ಸ್. ಇದು ನನ್ನ ಹತ್ರ ಇರೋ ತುಂಬ ತುಂಬ ಕಾಸ್ಟ್ಲಿ ಇದು. ಅಮ್ಮ ಅಂದರೆ ಒಂದು ಎಂಟು ಕೆ ಜಿ ಸ್ಯಾರಿ ಇದೆ ಇದು. ಏಳರಿಂದ ಎಂಟು ಕೆ ಜಿ ಬರುತ್ತೆ ಸ್ಯಾರಿ ಇದು. ಸ್ಯಾರಿ ತುಂಬ ಫುಲ್ಲು ಓಕೆ ಇದೆ ಇರೋದು. ಈ ಥರ ವರ್ಕ್ಸ್ ಇದೆ ಫುಲ್ ಸ್ಯಾರಿ. ಈ ಬಾರ್ಡ್ರಲ್ಲಿ ಏನಿದೆಯೋ ಅದೇ ಥರನೇ ಫುಲ್ ಫುಲ್ ಏನಿದೆ ಅದೇ ಥರನೇ ಈ ಥರ ಏನಿದೆ ಇದು. ಅಂದರೆ ಈ ಸ್ಟೋನ್ ವರ್ಕ್ ಏನು ಮಾಡಿದ್ದಾರೆ, ಸೀಕ್ವೆನ್ಸ್ ವರ್ಕು ಹಾಗೆ ಸ್ಟೋನ್ ವರ್ಕ್ ಏನು ಮಾಡಿದ್ದಾರೆ, ಇದರಿಂದ ಸ್ಯಾರಿ ಫುಲ್ ವೆಯ್ಟ್ ಬರುತ್ತೆ. ಅಲ್ಲೆಲ್ಲ ಈ ಥರ ಎಲ್ಲ ಇದೆ, ಈ ಥರ ಡಿಸೈನ್ ಮಾಡಿದ್ದಾರೆ ಸೀಕ್ವೆನ್ಸ್ ವರ್ಕು ಹಾಗೆ ಸ್ಟೋನ್ ವರ್ಕು. ಸ್ಯಾರಿ ಅಂತೂ ಸಖತ್ ರಿಚ್ ಆಗಿದೆ. ಪಲ್ಲು ತೋರಿಸ್ತೀನಿ ನಿಮಗೆ. ಇದು ಬಂದು ಸೆರಗು, ಒಳ್ಳೆ ಒಂಥರ ಸ್ಯಾರಿ ಟೈಪೇ ಬೇರೆ ಥರ ಇದೆ. ಬಟ್ ಆ ಟೈಮಲ್ಲಿ ಇದು ತುಂಬ ಟ್ರೆಂಡಿಂಗಲ್ಲಿತ್ತು ವರ್ಕಿಂಗ್ ಸ್ಯಾರಿ. ಸೊ ತುಂಬ ಕಾಸ್ಟ್ಲಿ ಇದು. ಎಷ್ಟಿರ್ಬೋದು ಅಂತ ನೀವೇ ಅದನ್ನು ಕಮೆಂಟ್ ಡ್ರಾಪ್ ಮಾಡಿ. ಈ ಥರ ಇದೆ. ಹಾಗೆ ತುಂಬ ವೆಯ್ಟ್, ಅದೇ ಬೇಜಾರು ಇದನ್ನು ವೇರ್ ಮಾಡಲಿಕ್ಕೆ. ಈ ಥರ ಏನು ಕಾಂಟ್ರಾಸ್ಟ್ ಇದೆ, ಆ ಕಾಂಟ್ರಾಸ್ಟ್ಗೆ ಸಖತ್ತು ವೆಯ್ಟ್. ಇದು ಬಂದು ಬ್ಲೌಸ್ ಡಿಸೈನು.
ಫಸ್ಟ್ ವರ್ಕ್ ಮಾಡಿಸಿದ್ದು ನಾನಿದು. ಈ ಥರ ಡಿಸೈನ್ ಇದೆ. ಸ್ಲೀವ್ಸ್ಗೆ ಯೂಶ್ವಲಿ ಅದು ಸ್ಯಾರಿಲೇ ಇತ್ತಲ್ಲ, ಅದನ್ನೇ ಅವಾಗ ಹಾಫ್ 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 ಸ್ಲೀವ್ಸ್ ಟ್ರೆಂಡಿಂಗಲ್ಲಿ ಇತ್ತಲ್ಲ, ಸೊ ಅವಾಗ ಸ್ಟಿಚ್ ಮಾಡಿಸಿರೋದು ಇದು. ಈ ಥರ ಇದೆ. ಫ್ರಂಟಲ್ಲಿ ಬಂದು ಈ ಥರ ಡಿಸೈನ್ ಮಾಡಿಸಿದ್ದಾರೆ. ಸ್ಟೋನ್ ವರ್ಕ್, ಇದು ಕೂಡ ಸ್ಟೋನ್ ವರ್ಕೆ. ಒಂದು ಫೋಟೋ ತಗೊಬಿಡೋಣ. ಇದು ಸ್ಟಿಚ್ ಮಾಡಿಸಿಲ್ಲ ಇನ್ನ. ಇದು ಲಕ್ಷ್ಮಿ ವರಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದು. ಇದು ಅಷ್ಟೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಸ್ಯಾರಿ ಇದು. ಇದು tissue silk saree, pure silk tissue saree ಇದು. ಇದು ದೊಡ್ಡ ಬಾರ್ಡ್ರ್ ಈ ಥರ ಬರುತ್ತೆ. ಬ್ಲೌಸ್ ಬಂದು ಈ ಥರ ಕಾಂಟ್ರಾಸ್ಟಲ್ಲಿದೆ ಬ್ಲೌಸ್. ಇದು ಈ ಥರ ಇದೆ. ಸೊ ನಾನು ಸ್ಟಿಚ್ ಮಾಡಾದ್ಮೇಲೆ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ, ಹೇಗೆ ಬಂದಿದೆ ಅಂತ. ಸೊ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಲುಕ್ ವೈಸು. ನಾನು ಮಾಡಿದಂತಹ ಈ ಸ್ಯಾರಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಸೆಕೆಂಡ್ ಪಾರ್ಟ್ ಇವ್ರ ಸ್ಯಾರಿದು ವ್ಲಾಗ್ ಬರುತ್ತೆ, ನನ್ನ ಕೋ ಸಿಸ್ಟರ್ ವ್ಲಾಗ್. ನಿಮ್ಗೆ ಏನಾದ್ರು ಈ ಥರ ವ್ಲಾಗ್ಸ್ ಇಷ್ಟ ಆಯ್ತು ಅಂದರೆ ನೆಕ್ಸ್ಟ್ ನಾನು ನಿಮಗೆ ಅಂದರೆ ನಿಮ್ಗೆ ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಡ್ರಾಪ್ ಮಾಡಿ. ಅದೇ ಥರನ ವಿಡಿಯೋ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ನೆಕ್ಸ್ಟ್ ನಿಮಗೆ ಯಾವ ಥರ ವ್ಲಾಗ್ ಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ
ಕಾಮೆಂಟ್ ಡ್ರಾಪ್ ಮಾಡಿ. ನಿಮ್ಗೆ ಇಷ್ಟ ಆಗೋ ಥರ, ನಿಮ್ಗೆ ಯಾವುದೇ ಥರ ಅಂದರೆ ವ್ಲಾಗ್ ಯಾವ ಥರ ಬೇಕು, ಆಸ್ ಎ ಜಾಯಿಂಟ್ ಫ್ಯಾಮಿಲಿ ನೀವು ಆ ಥರ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಬಾಯ್ ಬಾಯ್.
ಬಾಯ್.
ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ vlog. Thank you for watching. Love you all. Bye.